Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ದಿವ್ಯಾ. ಇವತ್ತು ನಾನು ನನ್ನ ಹತ್ರ ಇರುವಂಥ earrings collectionನ ತೋರಿಸ್ತಾ ಇದ್ದೀನಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲಾಸ್ಟಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಗೈಸ್, ಜಾಸ್ತಿ ಏನೂ ಇಲ್ಲ, ಒಂದು ಸ್ವಲ್ಪ ಇದೆ, ಬೇಗ ಬೇಗ ತೋರಿಸ್ಬಿಡ್ತೀನಿ. ಮೊದಲನೇದಾಗಿ ಗೋಲ್ಡನ್ ಕಲರಲ್ಲಿ ಇರುವಂಥದ್ದು. ಇಲ್ಲಿ ಎಲ್ಲೊಂದು ಡಬ್ಬಿಲಿ ಹಾಕಿ ಇಟ್ಕೊಂಡಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು, ಹಾಕಿ ಇಟ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಡತ್ತೆ, ಎಲ್ಲ ಸಿಕ್ಕಾಕೊಂಡ್ಬಿಡತ್ತೆ ಅದು. ಅದಕ್ಕೋಸ್ಕರ ಈ ಥರ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ, ಬೇಗ ಬೇಗ ಕೈಗೆ ಸಿಗಲಿ ಅಂತ ಹೇಳ್ಬಿಟ್ಟು. ಇವಾಗ ಫಸ್ಟ್ ನಾನು ಗೋಲ್ಡನ್ ಕಲರಲ್ಲಿ ಇರುವಂಥದ್ದು, ಗೋಲ್ಡನ್ ಕಲರಲ್ಲಿ ಯಾವ್ಯಾವುದಿದೆ ಅದೆಲ್ಲನೂ ತೋರಿಸ್ಬಿಡ್ತೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇರುವಂಥದ್ದು. ಓಕೆ ಗೈಸ್, ಮೊದಲನೇದಾಗಿ ಇದು ಪೆಂಡೆಂಟ್, ಈ ಚೈನ್ಗೆಲ್ಲ ಪೆಂಡೆಂಟ್ ಥರ ಬರುತ್ತಲ್ವ, ಆ ಟೈಪಲ್ಲಿ ಹಿಂಗೆ ಹಾಕೊಳ್ಳೋದು ಈ ಥರ. ಇದು ಯಾವುದೋ ಒಂದು ಮ್ಯಾರೇಜ್ಗೆ ತೊಗೊಂಡಿದ್ದು ನಾನು, ನೆನಪಿಲ್ಲ ಅಷ್ಟಾಗಿ, ತುಂಬ ದಿವಸ ಆಯಿತು, ಕೈ ತಪ್ಪಿ ತಪ್ಪಿ ಬಿದ್ದೋಗತ್ತೆ. ಓಕೆ ಗೈಸ್, ಇದೊಂದು ನನಗೆ ತುಂಬಾ ಇಷ್ಟ ಆಗಿರುವಂಥದ್ದು, ಗೋಲ್ಡನ್ ಕಲರ್. ಹಾಗೆ ಮಧ್ಯದಲ್ಲಿ ಹವಳ ಮೇಲೆ ಕೆಳಗೆ ಈ ಥರ ಒಂದು. ಇದಾದಮೇಲೆ ಮತ್ತೆ golden combination, golden colour, gold ಕಲರಲ್ಲಿ ಇರುವಂಥದ್ದು, ಗೋಲ್ಡ್ ಆ್ಯಂಡ್ ಗ್ರೀನ್ ಕಲರಲ್ಲಿ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ಗೋಲ್ಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್. ಹಾಗೆ ಕೆಳಗಡೆ ಎಲ್ಲ ಮುತ್ತು ಇರುವಂಥದ್ದು ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇದು ಕೂಡ ತುಂಬಾ ಸಖತ್ತಾಗಿದೆ. ಇದು ನನಗೆ ನನ್ನ ಸೀಮಂತದ ಟೈಮಲ್ಲಿ ನಮ್ಮಮ್ಮ ನನಗೆ ಗ್ರೀನ್ ಕಲರ್ ಹಾಗೆ ಗ್ರೀನ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ಒಂದು ಸಾರಿನ ಕೊಟ್ಟಿದ್ದರು. ಆ ಸಾರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿರೋದು. ಎಲ್ಲನೂ ಕೂಡ ಸಾಮಾನ್ಯವಾಗಿ ಅಷ್ಟು ಕೂಡ ಯಾವುದಾದ್ರೂ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಕೊಂಡೆ ತೊಗೊಳೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಇದು ಸಖತ್ತಾಗಿದೆ. ಈ ಥರ ಸೂಪರಾಗಿ ಕಾಣಿಸುತ್ತೆ, ಫುಲ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಏನಾದರೂ ಫಂಕ್ಷನ್ಗೆಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿದೆ, ಗ್ರೀನ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ. ಆಮೇಲೆ ಮತ್ತೆ ಗೋಲ್ಡ್ ಕಲರಲ್ಲೇ ಇರೋದು. ಫಸ್ಟು ಗೋಲ್ಡ್ ಕಲರಲ್ಲಿ ಇರುವಂಥ earrings ನ ತೋರಿಸ್ತೀನಿ. ಇದೊಂದು ಜುಮ್ಕ, ಇಲ್ಲಿ ಪರ್ಪಲ್ ಕಲರ್ ಇದೆ, ಸ್ವಲ್ಪ ಬ್ರೌನ್, ಡಾರ್ಕ್ ಬ್ರೌನ್ ಥರ ಇದೆ ಸ್ಟೋನ್ಸು. ಹಾಗೆ ಇದು ಗೋಲ್ಡನ್ ಕಲರಲ್ಲಿ ಇರುವಂಥ ಒಂದು ಮೀಡಿಯಮ್ ಸೈಜ್ ಜುಮ್ಕ, ಜಾಸ್ತಿ ಏನು ದೊಡ್ಡದಾಗಿಲ್ಲ ಥರದ್ದು.
ಇದಾದಮೇಲೆ ಮತ್ತೆ ಫುಲ್ ಗೋಲ್ಡ್ ಕಲರಲ್ಲೇ ಇರುವಂಥದ್ದು. ಇದು ಕೂಡ ತುಂಬಾ ಚೆನ್ನಾಗಿದೆ. ರೀಸೆಂಟಾಗಿ ತೊಗೊಂಡಿರುವಂಥದ್ದು ಇದೆಲ್ಲ ಕೂಡ, ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಓಕೆ, ಆಮೇಲೆ ಮತ್ತೆ ಒಂದು ಜುಮ್ಕ. ಇದು ನಮ್ಮ ಅಮ್ಮ ಕೊಡಿಸಿರೋದು ನನಗೆ, ನನ್ನ ಆಯಿ ಕೊಡಿಸಿರೋದು. ಇದು ಪುಟ್ಟ ಜುಮ್ಕ, ರೆಡ್ ಆ್ಯಂಡ್ ಗೋಲ್ಡನ್ ಕಲರಲ್ಲಿ, ರೆಡ್ ಆ್ಯಂಡ್ ಗೋಲ್ಡನ್ ಕಲರಲ್ಲಿ ಇರುವಂಥದ್ದು ಪುಟ್ಟ ಜುಮ್ಕ. ಅದಾದಮೇಲೆ ಹಾಗೆ ಇದೊಂದು ಗೋಲ್ಡ್, ಎಲ್ಲನೂ ಕಲರ್ ಕಲರಲ್ಲಿ ಈ ಥರ ಸಖತ್ತಾಗಿ ಕಾಣಿಸುತ್ತಲ್ವ. ಇದು ಏನು ಕುರ್ತಾಕ್ಕೆಲ್ಲ ಹಾಕೊಳ್ಳೋಕ್ಕೆ ಚೆನ್ನಾಗಿರತ್ತೆ. ಕಲರ್ ಕಲರ್ ಎಲ್ಲ ಕಲರ್ ಇದೆ, ರೆಡ್, ವೈಟ್, ಗ್ರೀನ್ ಎಲ್ಲ ಕಲರಲ್ಲಿರುವಂಥದ್ದು ಈ ಥರ. ಓಕೆ, ಇದಾದಮೇಲೆ ಚಿಕ್ಕದೊಂದು ರಿಂಗ್. ಇದೆಲ್ಲ ತುಂಬ ಯೂಸ್ ಮಾಡಿದ್ದೀನಿ, ಇದೆಲ್ಲ ಫುಲ್ ಯೂಸ್ ಮಾಡಿರುವಂಥದ್ದು. ಇದು ಗೋಲ್ಡ್ ಆ್ಯಂಡ್ ಬ್ಲ್ಯಾಕ್ ಚಿಕ್ಕ ಚಿಕ್ಕದಾಗಿ ಸ್ಟೋನ್ ಇರುವಂಥದ್ದು, ಬ್ಲ್ಯಾಕ್ ಸ್ಟೋನ್. ಓಕೆ, ಇಷ್ಟೇ ಗೋಲ್ಡ್ ಕಲರಲ್ಲಿ ಇರುವಂಥದ್ದು ಇಷ್ಟೇ, ಜಾಸ್ತಿ ಏನಿಲ್ಲ ಗೋಲ್ಡ್ ಕಲರಲ್ಲಿ. ಇದೆಲ್ಲ ಏನಾದರೂ ಫಂಕ್ಷನ್ಗೆಲ್ಲ ಜಾಸ್ತಿ ಹಾಕೋತೀನಿ ನಾನು. ಹಾಗೆ ಸುಮ್ಮನೆ ಎಲ್ಲ ತುಂಬಾ ಕಡಿಮೆ, ಮೊದಲೆಲ್ಲ ಜಾಸ್ತಿ ಹಾಕ್ತಾಯಿದ್ದೆ ಈ ಥರ earringsನ, ಇವಾಗ ತುಂಬಾ ಕಡಿಮೆ ಆಗಿದೆ. ಹಾಗೆ ಜಾಸ್ತಿ ತೊಗೋತಾ ಇದೆ, ಇವಾಗಂತೂ ಫುಲ್ ಕಡಿಮೆ ಆಗಿಬಿಟ್ಟಿದೆ. ಯಾಕೆಂದರೆ ಎಲ್ಲೂ ಹೊರಗಡೆನೇ ಹೋಗ್ತಾ ಇಲ್ಲ, ಸುಮ್ಮನೆ ಏನಕ್ಕೆ ಪರ್ಚೇಸ್ ಮಾಡಿ ಮಾಡಿ ಇಟ್ಕೊಂಡು ಸುಮ್ಮನೆ ಹಳೇದಾಗತ್ತಲ್ವ ಅದು. ಅವಶ್ಯಕತೆ ಇದ್ದಾವಾಗ ಮಾತ್ರ ಪರ್ಚೇಸ್ ಮಾಡೋದು. ಓಕೆ, ಇವಾಗ ಗೋಲ್ಡ್ ಕಲರಲ್ಲಿ ಇರುವಂಥದ್ದಾಯಿತು. ಇವಾಗ ಬೇರೆ ಡಿಸೈನ್ಸ್, ಬೇರೆ ಕಲರ್. ಇದು ನೋಡ್ತಾ ಇರ್ಬೋದು, ಲೀಫ್ ಈ ಥರ ಎಲೆ ಎಲೆ ಆ ಕಡೆ ಈ ಕಡೆ ಹೋಗತ್ತದು. ನಿಮಿಷ ರೌಂಡ್ ಹೊಡೆಯುತ್ತದು, ಈ ಥರ ಇದೆ ಎಲೆ ಎಲೆ ಲೀವ್ಸ್, ಬ್ಲ್ಯಾಕ್ ಕಲರಲ್ಲಿರುವಂಥದ್ದು. ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ರೌಂಡ್ ಹೊಡೆಯುತ್ತೆ ಈ ಥರ. ಇದೊಂದು, ಇದು ಕೂಡ ಡ್ರೆಸ್ಗೆ ಮ್ಯಾಚ್ ಆಗತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿರೋದು, ಬಟ್ ಹಾಕಿಲ್ಲ. ಈ ಥರ ಹೇರ್ ಓಪನ್ ಹೇರ್ ಬಿಟ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ, ಪೋನಿ ಏನಾದರೂ ಹಾಕಿದಾಗ ಚೆನ್ನಾಗಿರುತ್ತೆ. ಈ ಥರ ಸಖತ್ತಾಗಿದೆ ಅಲ್ವಾ. ಇದಾದಮೇಲೆ ಇದು ಕೂಡ ನಮ್ಮಮ್ಮ ಕೊಡಿಸಿರೋದು, ಅಮ್ಮ ಕೊಡಿಸಿರೋ ಜುಮ್ಕ. ಇದು ಕೂಡ purple stone, purple pink gold ಕಾಂಬಿನೇಷನಲ್ಲಿ ಇರುವಂಥದ್ದು, ಸಖತ್ತಾಗಿದೆ ಇದು ಕೂಡ. ಇದನ್ನು ಇನ್ನೂ ಎಲ್ಲನೂ ಕೈ ತಪ್ಪಿ ತಪ್ಪಿ ಬಿದ್ದೋಗ್ಬಿಡತ್ತೆ.
ತುಂಬಾ ಚೆನ್ನಾಗಿದೆ. ಯಾವುದಾದ್ರೂ ಕುರ್ತಾ ಇದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಾರಿ ಎಲ್ಲ ಹಾಕೊಂಡವಾಗ. ಓಕೆನಾ? ಅದಾದಮೇಲೆ ರೈಟ್, ಎಸ್, ಇದು ಕೂಡ ಮತ್ತೊಂದು ಗೋಲ್ಡ್ ಕಲರಲ್ಲಿರುವಂಥದ್ದು ಮಿಸ್ ಆಗಿತ್ತು. ಈ ಗೋಲ್ಡ್ ಆ್ಯಂಡ್ ರೆಡ್ ಕಾಂಬಿನೇಷನ್ ಇದು ನಮ್ಮ ಅಣ್ಣ ಕೊಡಿಸಿರೋದು. ಅಣ್ಣ ನಮ್ಮ ಅಮ್ಮನ ಮನೆಯಲ್ಲಿ ಎಲ್ಲರೂ ಟ್ರಿಪ್ ಹೋಗಿದ್ರು, ಧರ್ಮಸ್ಥಳ, ಕೊಲ್ಲೂರು, ಶೃಂಗೇರಿ ಅಲ್ಲೆಲ್ಲ ಹೋಗಿದ್ದವಾಗ ಅಣ್ಣ ನನಗೋಸ್ಕರ ಅಂತ ಹೇಳ್ಬಿಟ್ಟು ತಂದಿರೋದು. ಎಷ್ಟು ಚೆನ್ನಾಗಿದೆ ಅಲ್ವಾ, ಗೋಲ್ಡ್ ಆ್ಯಂಡ್ ರೆಡ್ ಕಾಂಬಿನೇಷನ್. ನನಗೆ ತುಂಬಾ ಇಷ್ಟವಾದ ಕಲರ್ ಅಂದರೆ red, my favourite colour red. ಸಖತ್ತಾಗಿ ಕಾಣಿಸುತ್ತೆ ಇದು. ನನಗೆ ಎಲ್ಲನೂ ದೊಡ್ಡ ದೊಡ್ಡ ಜುಮ್ಕ, ದೊಡ್ಡ ದೊಡ್ಡ earrings ಅಂದರೆ ತುಂಬಾ ಇಷ್ಟ. ಸೊ ಜಾಸ್ತಿ ಎಲ್ಲ ದೊಡ್ಡ ದೊಡ್ಡ ಸೈಜಲ್ಲೇ ಇರುವಂಥದ್ದು. ಓಕೆ ಗೈಸ್, ಇವಾಗ ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಕಲರಲ್ಲಿರುವಂಥದ್ದು. ಓಕೆ ಗೈಸ್, ಇದು ನೋಡ್ತಾ ಇರ್ಬೋದು, ಇದು ಬಳೆನಾ ಅಥವಾ ಇಯರ್ ರಿಂಗ್ ಅಂತ ಗೊತ್ತಾಗ್ತಾ ಇಲ್ಲ. ಎಸ್, ಇದು ಇಯರ್ ರಿಂಗ್ ನಂದು. ಸ್ವಲ್ಪ ಬಳೆ ಥರ ಇದೆ, ಹಿಂಗೆ ಹಾಕೋಬಿಡ್ಬೋದು, ಕೈಗೆ ಹಾಕೊಳಕ್ಕೂ ಆಗತ್ತೆ. ಅಷ್ಟು ದೊಡ್ಡ ಸೈಜಲ್ಲಿರುವಂಥ ಇಯರ್ ರಿಂಗ್ ಹಾಕೊಳ್ಬೋದು ಹಿಂಗೆ. ಈ ಥರ earrings ಅಂದರೆ ನನಗೆ ತುಂಬ ಇಷ್ಟ, ದೊಡ್ಡ ದೊಡ್ಡ ಸೈಜಲ್ಲಿ ಸಖತ್ತಾಗಿದೆ. ಇವಾಗೆಲ್ಲ ಹಾಗೆ ಇಟ್ಬಿಟ್ಟಿದ್ದೀನಿ ಇದನ್ನು, ಎಲ್ಲೂ ಹೊರ್ಗಡೆನೇ ಹೋಗೋದಿಲ್ಲ, ಏನು ಮಾಡೋದು. ಓಕೆನಾ? ಅದಾದಮೇಲೆ ಮತ್ತೊಂದು earrings, ಇದು ಮುತ್ತು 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 ನೀರ ಹನಿಯುತ್ತ ಈ ಥರ ಮುತ್ತಲ್ಲಿ ಸಖತ್ತಾಗಿದೆ ಅಲ್ವಾ. ಇದು ರೀಸೆಂಟಾಗಿ ತಗೊಂಡಿರುವಂಥದ್ದು. ಇದು ವೆಸ್ಟರ್ನ್ ವೇರ್ಗೂ ತುಂಬಾ ಸೂಟ್ ಆಗುತ್ತೆ. ಹಾಗೆ ಈ ಕುರ್ತಾ ಇದಕ್ಕೆಲ್ಲನೂ ಕೂಡ ಟ್ರೆಡಿಷ್ನಲ್ ಆಗಿ ವೇರ್ ಮಾಡ್ಬೋದು ಎಲ್ಲದಕ್ಕೂ. ಸಖತ್ತಾಗಿದೆ ಈ ಥರ ರಿಂಗ್ಸ್ ಸಖತ್ತಾಗಿದೆ. ಓಕೆ, ಆಮೇಲೆ ಮತ್ತೆ ಯಾವುದು ಕೈಗೆ ಸಿಗ್ತಾನೆ ಇಲ್ಲ ಯಾವುದು. ಹಾಗೆ ಇದು sky blue, silver and pink, yellow ಎಲ್ಲ ಕಲರಲ್ಲೂ ಇರುವಂಥದ್ದು. ಇದು ಕೂಡ ಒಂದು ಸ್ಕೈ ಬ್ಲೂ ಚೂಡಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿರೋದು. ಓಕೆ, ಆಮೇಲೆ ಮತ್ತೊಂದು ರಿಂಗ್. ಇದು ತುಕ್ಕು ಹಿಡ್ದಿರೋ ಥರ ಕಾಣಿಸುತ್ತೆ, ಬಟ್ ಇದು ತುಕ್ಕು ಹಿಡ್ದಿರೋದಲ್ಲ, ಕಲರೇ ಈ ಥರ ಇರೋದು. ಇದು ಒಂದು ರಿಂಗ್. ಇದನ್ನು ತುಂಬ ಯೂಸ್ ಮಾಡಿದ್ದೀನಿ, ಜಾಸ್ತಿ ಎಲ್ಲ ಬಟ್ಟೆಗೂ ಜಾಸ್ತಿ ಹಾಕೋತೀನಿ ಇದನ್ನು. ಎಲ್ಲದಕ್ಕೂ ಸುಮಾರಾಗಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಸೊ ಜಾಸ್ತಿ ಯೂಸ್ ಮಾಡಿದ್ದೀನಿ. ಇದೊಂದು ರಿಂಗ್.
ಇದಾದಮೇಲೆ ಮತ್ತೊಂದು ರಿಂಗ್, ವೈಟ್ ಕಲರಲ್ಲಿರುವಂಥದ್ದು, ವೈಟ್ ಕಲರಲ್ಲಿರುವಂಥದ್ದು. ಇದೊಂದು ಚಿಕ್ಕ ಚಿಕ್ಕ ಫ್ಲವರ್ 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 ಥರ ಏನೋ ಇದೆ ಇದು. ಇದೊಂದು. ಆಮೇಲೆ ಇದೊಂದು ಚಿಕ್ಕದಾಗಿ. ನಾನು ಎಲ್ಲಾದರೂ ಹೋದವಾಗ ನನಗೆ ಜಾಸ್ತಿ ಕಣ್ಣಿಗೆ ಬೀಳೋದೇ earrings. earrings ಕಂಡ್ರೆ ಸಾಕು, ಯಾವುದಾದ್ರೂ ಒಂದು ಎತ್ಕೊಂಡು ಬರ್ತೀನಿ. ಎಷ್ಟು ಹಾಕ್ತೀನಿ ಬಿಡ್ತೀನಿ ಗೊತ್ತಿಲ್ಲ, ಹಾಕ್ತಾ ಇದ್ದೆ ಮೊದಲೆಲ್ಲ ಜಾಸ್ತಿ. ಇವಾಗ ಮನೆಯಲ್ಲೇ ಇರೋದು, ಎಲ್ಲ ಹೊರಗಡೆ ಹೋಗ್ತಾ ಇಲ್ಲ, ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ಹಾಗೇ ಇದೆ. ಇದೊಂದು ಗ್ರೀನ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ಈ ಥರ ಇದೊಂದು. ಆಮೇಲೆ ಇದು ಬ್ಲೂ ಕಲರಲ್ಲಿರುವಂಥದ್ದು. ಇದು ಕೂಡ ಅಷ್ಟೇ, ಒಂದು ಚೂಡಿಗೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು, ಕುರ್ತಾಗೆ ಅಂತ ಹೇಳ್ಬಿಟ್ಟು. ಬ್ಲೂ ಸ್ಟೋನ್ ಇರುವಂಥದ್ದು ಸಖತ್ತಾಗಿದೆ. ತುಂಬ ತುಂಬ ದಿವಸನೇ ಆಯ್ತು ತೊಗೊಂಡು, ಬಟ್ ಚೆನ್ನಾಗೇ ಇದೆ, ಹಾಳಾಗಿಲ್ಲ. ಇದಾದಮೇಲೆ ಮತ್ತೊಂದು ರಿಂಗ್, ಪುಟ್ಟ ಜುಮ್ಕ, ರಿಂಗ್ ಮತ್ತು ಜುಮ್ಕ ಎರಡು. ರಿಂಗ್ಗೆ ಚಿಕ್ಕದಾಗಿ ಜುಮ್ಕ ಇರುವಂಥದ್ದು, ಏನೋ ತೂಗಾಡ್ತಾನೆ ಇಲ್ಲ. ಇದು ಸಿಲ್ವರ್ ಕಲರ್. ಓಕೆ, ಮತ್ತು ಯಾವುದಿದೆ? ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಟ್ಟೆ, ಯಾವ್ದು ತೋರಿಸಿದೆ ಯಾವ್ದು ತೋರಿಸಿಲ್ಲ ಅಂತಲೇ ಗೊತ್ತಾಗಿಲ್ಲ. ಹಾಗೆ ಇದು ಕೂಡ ಒಂದು ಸಿಲ್ವರ್ ಪೆಂಡೆಂಟ್ ಥರ. ಇವಾಗ ಕುರ್ತಾ ಎಲ್ಲ ಹಾಕ್ಕೊಂಡ್ರೆ ದೊಡ್ಡದಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು ಕಿವಿಗೆ, ಸಖತ್ತಾಗಿದೆ. ಒಂದು ಇಯರ್ ರಿಂಗ್ ಇದ್ದರೆ ಸಾಕಲ್ವಾ, ಎಷ್ಟೊಂದು ಡ್ರೆಸ್ಗೆ ಮ್ಯಾಚ್ ಮಾಡ್ಬೋದು ಇದನ್ನು. ಒಂದೇ ಒಂದು ಇಯರ್ ರಿಂಗ್ಸ್ನ ಬಳಸ್ಕೊಂಡು ಎಷ್ಟೆಲ್ಲ ಡ್ರೆಸ್ಗೆ ಮ್ಯಾಚ್ ಮಾಡ್ಕೊಬೋದು. ಬಟ್ ಹಾಕಿ ಹಾಕಿ ಬೇಜಾರು ಬರುತ್ತೆ, ಬೇರೆ ಬೇರೆನೇ ತಗೊಳ್ಳೋದು. ಇದೊಂದು ಪುಟ್ಟ ಜುಮ್ಕ, ಗ್ರೀನ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ. ಇದು ತುಂಬ ದಿವಸಗಳೇ ಆಗಿದೆ, ಚೆನ್ನಾಗಿದೆ, ಬಟ್ ಇಟ್ಕೊಂಡಿದ್ದೀನಿ. ಗ್ರೀನ್ ಮತ್ತು ವೈಟ್ ಸ್ಟೋನ್ ಪುಟ್ಟ ಜುಮ್ಕ. ಓಕೆ, ಆಮೇಲೆ ಇದು ಪಿಕಾಕ್ ಡಿಸೈನ್ ಫುಲ್ ಹ್ಯಾಂಗ್ ಆಗುತ್ತೆ ಈ ಥರ ಒಂದು ಪಿಕಾಕ್ ಡಿಸೈನಲ್ಲಿರುವಂಥದ್ದು. ಎಲ್ಲೇ ಹೋದರೂ ಕೂಡ ನಾನು ಜಾಸ್ತಿ earrings ತೊಗೊಬರ್ತೀನಿ. ಇಷ್ಟೇ ನನ್ನ earrings collection, ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇರುವಂಥದ್ದು. ಹಾಗೆ ಚಿಕ್ಕ ಚಿಕ್ಕದು ಏನು ಬಟನ್ಸ್ ಅಂತ ಹೇಳ್ತಾರಲ್ಲ, ಸ್ಟಡ್ಸ್ ಥರ, ಸ್ಟಾರ್, ಇದೆಲ್ಲ ಚಿಕ್ಕ ಚಿಕ್ಕದಾಗಿರುವಂಥದ್ದು. ಈ ಥರ ಪುಟ್ಟ ಪುಟ್ಟದು ಆವಾಗವಾಗ ಯೂಸ್ ಮಾಡ್ತೀನಿ ಇದನ್ನು, ಕೆಲವೊಂದು ಸಲ ಅಷ್ಟೇ.
ಈ ಥರ ಇದೆಲ್ಲ ಚಿಕ್ಕ ಚಿಕ್ಕದಾಗಿ ಹಾಗೆ ಸುಮ್ಮನೆ ಯಾವಾಗಲಾದ್ರೂ ಹಾಕ್ಕೊಳ್ಳೋಕ್ಕೆ. ಕಲರ್ ಕಲರ್ ಗ್ರೀನ್ ಕಲರಲ್ಲಿ ಇರುವಂಥದ್ದು ಹಾರ್ಟ್ ಶೇಪ್. ಕೆಲವೊಂದು ಸಲ ಜಾಸ್ತಿ ರೆಡಿ ಆಗೋಕ್ಕೆ ಮೂಡಿರಲ್ಲ, ಸುಮ್ಮನೆ ಹಾಗೆ ಏನು earrings ಎಲ್ಲ ಏನು ಬೇಡ ಅಂತ. ಕೆಲವೊಂದು ಸಲ ಹೊರಗಡೆ ಹೋಗ್ಬೇಕಾದ್ರೆ ಹಾಗೆ ಅಲ್ವಾ, ಅಷ್ಟೇನು ರೆಡಿ ಆಗೋಕ್ಕೆಲ್ಲ ಮೂಡಿರಲ್ಲ, ಯಾವುದೊಂದು ಹಾಕೊಂಡು ಹೋಗೋಣ ಅನ್ನೋ ಥರ ಇರತ್ತೆ ಮೂಡು. ಆ ಟೈಮಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ಜಾಸ್ತಿ ರೆಡಿ ಆಗೋಕ್ಕೆ ಮನಸ್ಸಿಲ್ಲದೆ ಹೋದವಾಗ ನನಗೆ ಆ ಥರ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಈ ಥರ ಚಿಕ್ಕ ಚಿಕ್ಕದನ್ನ ಹಾಕೋತೀನಿ, ಯಾಕೋ ಗ್ರ್ಯಾಂಡಾಗಿ ರೆಡಿ ಆಗೋದು ಬೇಡ ಇಲ್ಲ ಅಂತ ಅಂದ್ಕೊಂಡಾಗ. ಇದೆಲ್ಲ ಚಿಕ್ಕ ಚಿಕ್ಕದು ಫ್ಲವರ್, ಕಲರ್ ಕಲರ್ ಫ್ಲವರ್ ಇತ್ತು, ಅದರೊಳಗೆ ವೈಟ್ ಸ್ಟೋನ್ ಈ ಥರ ಬರುತ್ತೆ, ವೈಟ್ ಸ್ಟೋನ್. ಇದೆಲ್ಲ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡಿರೋದು, ಅದೆಲ್ಲ ಕಾಣೆ ಆಗಿಬಿಟ್ಟಿದೆ ಕೆಲವೊಂದು. ಇದಿಷ್ಟು, ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇರುವಂಥದ್ದು. ನಾವು ಒಂದು ಇಯರ್ ರಿಂಗ್ ಇದ್ದರೆ ಸಾಕು, ಅದನ್ನ ಜಾಸ್ತಿ ಎಲ್ಲ ಸುಮಾರು ಜಾಸ್ತಿ ಡ್ರೆಸ್ಸಿಗೆ ಮ್ಯಾಚ್ ಮಾಡ್ಕೊಳ್ಬೋದು. ಈ ಥರ earrings ಇದೆಲ್ಲ ಚಿಕ್ಕ ಚಿಕ್ಕದಾಗಿರೋದು, ಜಾಸ್ತಿ ಯೂಸ್ ಮಾಡಿಲ್ಲ. ಈ ಥರ ಅಷ್ಟು. ಹಾಗೆ ಇದೊಂದು, ಇದೇನೆಂದರೆ ಜುಮ್ಕಕ್ಕೆ ಹಾಕೊಳ್ಳೋವಂಥದ್ದು ಇದೆ. ಈ ಥರ ಏನಾದರೂ ಫಂಕ್ಷನಲ್ಲೆಲ್ಲ ಹಾಕ್ಕೊಳ್ಬೋದು. ಇದನ್ನು ತೊಗೊಂಡಿದ್ದೆ ಒಂದು. ನನ್ನ ಹತ್ರ ಗೋಲ್ಡಲ್ಲಿ ಈ ಥರದ್ದಿಲ್ಲ, ಸೊ ಈ ಥರ ತೊಗೊಂಡಿದ್ದೆ ಒಂದು. ಈ ಥರ ಹಾಕ್ಕೊಳ್ಬೋದು ಜುಮ್ಕನ ಹಾಕ್ಕೊಂಡು, ಗೋಲ್ಡ್ ಜುಮ್ಕಾಗೆಲ್ಲ ಮ್ಯಾಚ್ ಆಗುತ್ತೆ ಚೆನ್ನಾಗಿ. ಈ ಥರ ಹಿಂಗೆ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತೊಗೊಂಡಿರೋದು ಇದು. ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ನೋಡಿ, ವೈಟ್ ಮುತ್ತಲ್ಲಿರುವಂಥದ್ದು ಇಷ್ಟು. ಆಮೇಲೆ ಕೊನೆಯದಾಗಿ ಇದು ಒಳ್ಳೆ ಕಾಯಿನ್ ಥರ ಇದೆ, ಎಷ್ಟು ಚೆನ್ನಾಗಿದೆ ಡಿಸೈನ್, ಸಖತ್ತಾಗಿದೆ ಇದು. ಇದ್ರೂ ಕೂಡ ತುಂಬಾ ಯೂಸ್ ಮಾಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈ ಥರ ಹೈ ನೆಕ್ ಹಾಕೊಂಡವಾಗ ಈ ಥರ earrings ಚೆನ್ನಾಗಿ ಕಾಣಿಸುತ್ತೆ, ಕಾಯಿನ್ ಥರ. ಓಕೆ ಗೈಸ್, ಇದಿಷ್ಟು ನನ್ನ earrings collection. ನಿಮಗೆ ಇಷ್ಟ ಆಗಿರತ್ತೆ ಅಂತ ಅನ್ಕೋತೀನಿ. ಎಲ್ಲನೂ ತೋರಿಸಿದ್ದೀನಿ ಅಂತ ಅನ್ಕೋತೀನಿ, ಬಿಟ್ಟಿಲ್ಲ ಅಂತ ಅನ್ಕೋತೀನಿ, ಗೊತ್ತಿಲ್ಲ, ಎಲ್ಲನೂ ತೋರಿಸಿದ್ದೀನಿ. ಓಕೆ ಗೈಸ್, ಇಷ್ಟ ಇರೋದು ನನ್ನ earrings collection. ನಮ್ಮ ಹಳ್ಳಿ ಕಡೆಗಳೆಲ್ಲ ಹೋದವಾಗ ಈ ಥರ ಇಯರಿಂಗ್ಸ್ನ ಹಾಕ್ಕೊಂಡ್ರೆ ಅವಳಿಗೆ ಒಂದು ಕಿವಿ ಓಲೆನೂ ಇಲ್ಲ ಇರಬೇಕು, ಈ ಥರ ಮಾರಾಟದ್ದೆಲ್ಲ ಹಾಕೊಬಂದ್ಬಿಟ್ಟಿದ್ದಾಳೆ. ಉಮಾ ಗೋಲ್ಡ್, ಉಮಾ ಗೋಲ್ಡ್ ಅಂತ ಹೇಳಲ್ಲ, ಮಾರಾಟದ್ದು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಮಾರಾಟದ್ದು, ಕಿವಿಗೆ ಮಾರಾಟದ್ದು ಹಾಕೊಳ್ಳೋದೆ.
ಮಾರಾಟದ್ದು ಕರಿಮಣಿ ಹಾಕೊಳ್ಳೋದೇ ಈ ಥರನೇ ಹೇಳೋದು ನಮ್ಮ ಹಳ್ಳಿ ಕಡೆಗಳಲ್ಲಿ. ಬಟ್ ಇವಾಗ ಓಕೆ, ಸ್ವಲ್ಪ ಅಪ್ಡೇಟ್ ಆಗಿದ್ದಾರೆ, ಪರವಾಗಿಲ್ಲ, ಅಷ್ಟೇನು ಹೇಳಲ್ಲ. ಮೊದಲೆಲ್ಲ ಜಾಸ್ತಿ ಇತ್ತು, ಈ ಥರ ಎಲ್ಲ ಹಾಕೊಂಡ್ರೆ ಇಷ್ಟ ಆಗಲ್ಲಾಗಿತ್ತು, ಏನಾದರೂ ಹೇಳೋದು ಅಷ್ಟೇ ಹಿಂದ್ಗಡೆಯಿಂದ. ಬಟ್ ಇವಾಗೆಲ್ಲ ಹಾಕೋತಾರೆ ಸರ ಮತ್ತು earrings ಎಲ್ಲ ಹಾಕ್ಕೊಂಡ್ರೆ ಇವಾಗೆಲ್ಲ ಹಾಕೋತಾರೆ. ಓಕೆ ಓಕೆ ಗೈಸ್, ನೋಡ್ತಾರೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ತುಂಬ ಇಷ್ಟ ಆಗಿರೋ ಇಯರಿಂಗ್ ಇದು. ಕಾಣಿಸುತ್ತೆ. ಓಕೆ ಗೈಸ್, ನೋಡಿದ್ರಲ್ವಾ ನನ್ನ earrings collection ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.